ಭಾರತದ ಸಂವಿಧಾನವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಒಂದು ಅಭಿವೃದ್ಧಿಗಾಗಿ ಅನೇಕ ಪ್ರಯತ್ನಗಳನ್ನು ಎಲ್ಲ ಹಂತದಲ್ಲಿ ಮಾಡ್ತಾಯಿದೆ. ಅವರ ಹಿತವನ್ನು ಕಾಪಾಡಲು ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಆಯೋಗಗಳನ್ನು ರಚಿಸಿ ಆ ಮೂಲಕ ಅವರ ಎಲ್ಲ ಥರದ ಬೇಡಿಕೆಗಳನ್ನು ಈಡೇರಿಸಲು ಪ್ರಯತ್ನವನ್ನು ಮಾಡ್ತಾಯಿದೆ. ಇವತ್ತಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ವಿಷಯವನ್ನು ತಿಳಿಸಿಕೊಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಶತಶತಮಾನಗಳಿಂದ ಅಸ್ಪೃಶ್ಯತೆ ಎಂಬ ಮೂಢನಂಬಿಕೆಗೆ ಬಲಿಯಾಗಿ ಕೆಲವು ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದವರನ್ನು ಗುರುತಿಸಿ ಈ ನಮ್ಮ ಸಂವಿಧಾನ ರಚನಾಕಾರರು ಅಂತಹ ವರ್ಗಗಳನ್ನು ಒಂದೆಡೆಗೆ ಸೇರಿಸಿ ನಮ್ಮ ಸಂವಿಧಾನದ 341 ಹಾಗೂ 347ನೇ ವಿಧಿ ಅನ್ವಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ನಾವೇನು SCST ಅಂತ ಕರಿತೀವಲ್ಲ, ಶೆಡ್ಯೂಲ್ಡ್ ಕಾಸ್ಟ್ ಮತ್ತು ಶೆಡ್ಯೂಲ್ಡ್ ಟ್ರೈಬ್, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಎಂದು ಅಧಿಸೂಚನೆ ಹೊರಡಿಸಿದರು. ಇಂತಹ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಎಂದು ಗುರುತಿಸಿದ ನಂತರ ಅವರ ಆರ್ಥಿಕ, ಅವರ ಸಾಮಾಜಿಕ, ಅವರ ಶೈಕ್ಷಣಿಕ, ಅವರ ಒಂದು ಸಾಂಸ್ಕೃತಿಕ ಹಿತವನ್ನು ಕಾಪಾಡುವುದಕ್ಕಾಗಿ ವಿಶೇಷವಾದ ಸವಲತ್ತುಗಳನ್ನು ಒದಗಿಸಲು ಸಂವಿಧಾನದ ಮೂಲಕ ಪ್ರಯತ್ನಿಸಲಾಯಿತು. ಈ ಸಂವಿಧಾನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಒದಗಿಸಿದಂಥ ಸವಲತ್ತುಗಳನ್ನು ಸರ್ಕಾರವು ಕಾಲ ಕಾಲಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದರ ಮೂಲಕ, ಸದ್ಬಳಕೆ ಮಾಡಿಕೊಳ್ಳುವುದರ ಮೂಲಕ ಮತ್ತು ಅದು ಸದ್ಬಳಕೆ ಆಗ್ತಾ ಇದೆಯೋ ಇಲ್ಲೋ ಎಂಬುದನ್ನು ಪರಿಶೀಲಿಸಲು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಿತರಕ್ಷಣೆ ಕಾಯ್ದೆ 338ನೇ ವಿಧಿ ಪ್ರಕಾರ ರಾಷ್ಟ್ರಪತಿಗಳು ಒಂದು ವಿಶೇಷ ಅಧಿಕಾರಿಯನ್ನು ನೇಮಿಸುವ ಅವಕಾಶವನ್ನು ಹೊಂದಿದ್ದಾರೆ. ಇದರ ಅನ್ವಯ ಈ ವಿಶೇಷ ಅಧಿಕಾರಿಗಳ 17 ಪ್ರಾದೇಶಿಕ ಕಚೇರಿಗಳನ್ನು ದೇಶದ ವಿವಿಧ ಭಾಗಗಳಲ್ಲಿ ತೆರೆಯಲಾಗಿದೆ. ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿಶೇಷ ಅಧಿಕಾರಿಗಳು ಪರಿಪೂರ್ಣವಾಗಿ ಸಮಗ್ರವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲದ ಕಾರಣ ಮತ್ತೆ ಸಂವಿಧಾನಕ್ಕೆ 46ನೇ ತಿದ್ದುಪಡಿಯನ್ನು ಮಾಡಿ 338ರ ಅನ್ವಯ ಇದ್ದಂಥ ವಿಶೇಷ ಅಧಿಕಾರಿಯ ಸ್ಥಾನಕ್ಕೆ ಬಹು ಸದಸ್ಯರನ್ನು ಒಳಗೊಂಡ ಒಂದು ಆಯೋಗವನ್ನು 1978ರಲ್ಲಿ ಸ್ಥಾಪಿಸಿತು ಅಥವಾ ರಚನೆ ಮಾಡ್ತು ಅಂತ ಹೇಳ್ಬೋದು.
ಮೊದಲ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಆಯೋಗವನ್ನು ಆಗಸ್ಟ್ 1978ರಲ್ಲಿ ಶ್ರೀ ಬೋಲಾ ಪಾಸ್ವಾನ್ ಶಾಸ್ತ್ರಿ ಇವರ ಒಂದು ಅಧ್ಯಕ್ಷತೆಯಲ್ಲಿ 4 ಜನ ಸದಸ್ಯರನ್ನು ಒಳಗೊಂಡಂತೆ ಸ್ಥಾಪಿಸಲಾಯಿತು. ಈ ಆಯೋಗ ವಿಶೇಷ ಅಧಿಕಾರಿಗೆ ಪರ್ಯಾಯವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಬಹುಸದಸ್ಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಆಯೋಗವನ್ನು 1987ರಲ್ಲಿ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಆಯೋಗ ಅಂಥೇಳಿ ಮರುನಾಮಕರಣವನ್ನು ಮಾಡಲಾಯಿತು. ಇದು ರಾಷ್ಟ್ರ ಮಟ್ಟದಲ್ಲಿ ಸಲಹಾ ಸಮಿತಿಯಂತೆ ಕಾರ್ಯವನ್ನು ನಿರ್ವಹಿಸ್ತದೆ. ಈ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರ ಏಳಿಗೆಗಾಗಿ ಕೈಗೊಳ್ಳಬೇಕಾದಂತಹ ಕಾರ್ಯಕ್ರಮಗಳ ಬಗ್ಗೆ ಅನೇಕ ಸಲಹೆ ಮತ್ತು ಮಾರ್ಗದರ್ಶನಗಳನ್ನಿದು ನೀಡ್ತದೆ. 1990ರಲ್ಲಿ ಸಂವಿಧಾನಕ್ಕೆ 65ನೇ ತಿದ್ದುಪಡಿಯನ್ನು ಮಾಡಿ ಈ ಆಯೋಗಕ್ಕೆ ಸ್ವಾಯತ್ತತೆಯನ್ನು ನೀಡಲಾಗುತ್ತೆ. ಅಂದ್ರೆ 1990ರಿಂದ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಆಯೋಗವು ಸ್ವಾಯತ್ತ ಆಯೋಗವಾಗಿ ಪರಿವರ್ತನೆ ಆಗ್ತದೆ. ಈ ಒಂದು ಪರಿವರ್ತನೆಯಾದಂಥ ಮೊದಲನೇ ಆಯೋಗದಲ್ಲಿ ಸಮಾಜ ಕಲ್ಯಾಣ ಸಚಿವಾಲಯದ ಅಡಿಯಲ್ಲಿ ರಚಿಸಲಾಗ್ತೈತಿ. ಇದರ ಅಡಿಯಲ್ಲಿ ಮೊಟ್ಟ ಮೊದಲ ಆಯೋಗ ರಾಮ್ ದಾನ್ರವರ ಅಧ್ಯಕ್ಷತೆಯಲ್ಲಿ, ಶ್ರೀ ಬಂಡಿ ಓರಾನರವರ ಉಪಾಧ್ಯಕ್ಷತೆಯಲ್ಲಿ B Samaiah, D Sarojini Mahishi, Chaudhary Hari Singh, N Brahma ಮತ್ತು ಶ್ರೀ ಜಿನ್ನಾ ದರ್ಜಿ ಸದಸ್ಯರಾಗಿ ಒಳಗೊಂಡ ಆಯೋಗ ಮೊದಲ ಬಾರಿಗೆ ರಚನೆ ಆಯಿತು. ನಂತರ ಎರಡನೇ ಆಯೋಗ 1995ರಲ್ಲಿ ಅಕ್ಟೋಬರ್ 5ರಂದು ರಚನೆ ಆಗ್ತೈತಿ. ಇದರ ಅಧ್ಯಕ್ಷತೆ ಶ್ರೀ ಎಚ್ ಹನುಮಂತಪ್ಪ ಆಗಿರ್ತಾರೆ, ಉಪಾಧ್ಯಕ್ಷ ಮಯಾಂಗ್ ದಿಯೋರಿಯನು. ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಸಚಿವಾಲಯದ ಅಡಿಯಲ್ಲಿ 27 ಜನವರಿ 1999ರಂದು ಮೂರನೇ ಆಯೋಗ ರಚನೆ ಆಗ್ತೈತಿ. ಇದರ ಅಧ್ಯಕ್ಷ ಶ್ರೀ ದಿಲೀಪ್ ಸಿಂಗ್ ಬೋರಿಯಾ ಅವರಾಗಿರ್ತಾರೆ. ನಾಲ್ಕನೇ ಆಯೋಗ ಮಾರ್ಚ್ 21, 2002ರಲ್ಲಿ ನೇಮಕ ಆಕೈತಿ. ಇದರ ಅಧ್ಯಕ್ಷ ಡಾಕ್ಟರ್ ಬಿಜಯ್ ಸೋನ್ಕರ್ ಶಾಸ್ತ್ರಿ ಆಗಿರ್ತಾರೆ. ಆದರೆ ವಿದ್ಯಾರ್ಥಿಗಳೇ, 2003ರಲ್ಲಿ ಸಂವಿಧಾನಕ್ಕೆ 89ನೇ ತಿದ್ದುಪಡಿಯನ್ನು ಮಾಡಿ ಈ ಆಯೋಗವನ್ನು ವಿಭಜನೆ ಮಾಡ್ತಾರೆ. ಎರಡು ರೀತಿಯಲ್ಲಿ ವಿಭಜನೆ ಮಾಡ್ತಾರೆ. ಒಂದು ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ ಅಂಥೇಳಿ ಮಾಡಿದರೆ, ಇನ್ನೊಂದು ರಾಷ್ಟ್ರೀಯ ಪರಿಶಿಷ್ಟ ಪಂಗಡದ ಆಯೋಗ ಎಂದು ಎರಡು ಪ್ರತ್ಯೇಕ ಆಯೋಗಗಳನ್ನಾಗಿ ರಚನೆ ಮಾಡ್ತಾರೆ. 338ನೇ ವಿಧಿ ಪ್ರಕಾರ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ ಕಾರ್ಯನಿರ್ವಹಿಸಿದರೆ, 338A ವಿಧಿ ಅನ್ವಯ ಈ ರಾಷ್ಟ್ರೀಯ ಪರಿಶಿಷ್ಟ ಪಂಗಡದ ಆಯೋಗವು ಕಾರ್ಯನಿರ್ವಹಿಸ್ತಾ ಇದೆ.
ಈಗ ರಾಷ್ಟ್ರೀಯ ಪರಿಶಿಷ್ಟ ಜಾತಿಯ ಮೊದಲ ಆಯೋಗ ಒಂದು ವಿವರ ತಿಳಿದುಕೊಳ್ಳೋದಾದರೆ, ಕೇಂದ್ರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣದ ಸಚಿವಾಲಯದ ಅಡಿಯಲ್ಲಿ ಫೆಬ್ರವರಿ 20, 2004ರಂದು ಮೊದಲ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗವನ್ನು ರಚಿಸಲಾಗ್ತದೆ. ಇದರ ಅಧ್ಯಕ್ಷ ಶ್ರೀ ಸೂರಜ್ ಬಾನ್ ಆಗಿರ್ತಾರೆ. ಶ್ರೀ ಸೂರಜ್ ಬಾನ್ರವರು 2006 ಆಗಸ್ಟ್ 6ರಂದು ಅಧ್ಯಕ್ಷ ಹುದ್ದೆಯನ್ನು ತೆರವುಗೊಳಿಸಿದ್ರಿಂದ ಈ ಹುದ್ದೆಗೆ ನಂತರ ಫಕೀರ್ ಭಾಯ್ ವಘೇಲಾ ಅವರು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಈ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಎರಡನೇ ಆಯೋಗ 2007ರಲ್ಲಿ ರಚನೆ ಆಗ್ತೈತಿ. ಇದರ ಅಧ್ಯಕ್ಷ ಬೂಟಾ ಸಿಂಗ್ ಅವರಾಗಿರ್ತಾರೆ. ಆಯೋಗದ ಕಾರ್ಯಗಳನ್ನು ನೋಡೋದಾದರೆ, ಈ ಆಯೋಗವು ಸಂವಿಧಾನದ 338ನೇ ವಿಧಿ ಪ್ರಕಾರ ಹಲವಾರು ಕಾರ್ಯಗಳನ್ನು ನಿರ್ವಹಿಸ್ತದೆ. ಮೊದಲನೇದಾಗಿ, ಪರಿಶಿಷ್ಟ ಜಾತಿಯವರ ರಕ್ಷಣೆಗಾಗಿ ಒದಗಿಸಿರುವಂಥ ಎಲ್ಲ ವಿಷಯಗಳ ಬಗ್ಗೆ ಸರ್ಕಾರ ಕಾಲ ಕಾಲಕ್ಕೆ ಪರಿಶಿಷ್ಟರ ಕ್ಷೇಮ ಅಭಿವೃದ್ಧಿಗೆ ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಮೇಲ್ವಿಚಾರಣೆ ನಡೆಸಿ ಮೌಲ್ಯಮಾಪನವನ್ನು ಮಾಡ್ತೈತಿ. ಎರಡನೇದು, ಪರಿಶಿಷ್ಟರ ಹಕ್ಕು ಮತ್ತು ಸಂರಕ್ಷಣೆಗೆ ಧಕ್ಕೆ ಉಂಟು ಮಾಡಿದ ಮೊಕದ್ದಮೆಗಳ ಬಗ್ಗೆ ವಿಚಾರಣೆಯನ್ನು ನಡೆಸ್ತದೆ. ಮೂರನೇದು, ಕೇಂದ್ರ ಮತ್ತು ರಾಜ್ಯಗಳು ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗಾಗಿ ಕೈಗೊಳ್ಳುವಂತಹ ಸಾಮಾಜಿಕ ಮತ್ತು ಆರ್ಥಿಕ ಯೋಜನೆಗಳಿಗೆ ಸಲಹೆ ಹಾಗೂ ಮಾರ್ಗದರ್ಶನ ನೀಡುತ್ತದೆ. ನಾಲ್ಕನೇದು, ಪರಿಶಿಷ್ಟ ಜಾತಿಯವರ ಸಂರಕ್ಷಣೆಗಾಗಿ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಶಿಫಾರಸು ನೀಡುತ್ತದೆ. ಹೀಗೆ ಸಂವಿಧಾನಾತ್ಮಕ ರಕ್ಷಣೆಗಳಿಗಾಗಿ ಪರಿಶಿಷ್ಟ ಜಾತಿಯವರ ಒಂದು ಅಭಿವೃದ್ಧಿ ಹಾಗೂ ರಕ್ಷಣೆ ಅವಕಾಶ, ಸಾಮಾಜಿಕವಾಗಿ ಒಂದು ಸಂರಕ್ಷಣೆ, ಆರ್ಥಿಕ ಸಂರಕ್ಷಣೆ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ರಾಜಕೀಯ ಸಂರಕ್ಷಣೆಯನ್ನು ನೀಡುವುದರ ಜೊತೆಗೆ 330ನೇ ವಿಧಿ ಪ್ರಕಾರ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಲೋಕಸಭೆಯಲ್ಲಿ ಸ್ಥಾನ ಮೀಸಲಾತಿಯನ್ನು ನೀಡಲಾಗೈತಿ ಹಾಗೂ ರಾಜ್ಯ ವಿಧಾನಸಭೆಗಳಲ್ಲಿಯೂ ಕೂಡ ಮೀಸಲಾತಿಯನ್ನು ನೀಡಲಾಗಿದೆ. ವಿದ್ಯಾರ್ಥಿಗಳೇ, ಮುಂದಿನ ವಿಡಿಯೋದಲ್ಲಿ ಪರಿಶಿಷ್ಟ ಪಂಗಡ ಆಯೋಗದ ಕಾರ್ಯಗಳನ್ನು ಮತ್ತು ರಚನೆಯನ್ನು ನೋಡೋಣ.